ನಮ್ಮ ತಾಯಿಯವರಾದ ಸವಿತಾ ತಾಯಿಯವರನ್ನು ಆಹ್ವಾನಿಸಿದೆವು. ಅವಾಗ ಅವರು ಲಿಂಗ ದೀಕ್ಷೆಯ ಬಗ್ಗೆ ಸವಿಸ್ತಾರವಾಗಿ ಎಲ್ಲರೂ ಹೇಗೆ ತಮ್ಮ ಜೀವನವನ್ನು ಅಳವಡಿಸ್ಕೋಬೇಕಂತ ಹೇಳಿ ತಿಳಿಸ್ಕೊಟ್ರು. ಯಾಕಂದರೆ ಅವರ ಮನೆಯಲ್ಲಿ ಅಂದರೆ ನಡಕಟ್ಟಿ ಫ್ಯಾಮಿಲಿ ಹೇಗಿದೆ ಅಂದರೆ ಬಸವ ತತ್ವವನ್ನು ಪೂರ್ಣವಾಗಿ ಅಳವಡಿಸಿಕೊಂಡಿದ್ದಾರೆ. ಸೊಗು ಹಳಕಟ್ಟಿಯವರ ಒಂದು ಕೃತಿಯನ್ನು ಮುದ್ರಣ ಮಾಡಿಸಿ ಎಲ್ಲ ನಮ್ಮ ಇಡೀ ರಾಷ್ಟ್ರಕ್ಕೆ ಅರ್ಪಿತವಾಗುವಂಥ ಒಂದು ಕಾರ್ಯವನ್ನು ಅವರು ಜವಾಬ್ದಾರಿಯಿಂದ ತೆಗೆದುಕೊಂಡು ಎಲ್ಲರಿಗೂ ಹಂಚುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಮತ್ತು ಶ್ರಾವಣ ಮಾಸದಲ್ಲಿ ಶ್ರಾವಣ ಮಾಸದಲ್ಲಿ ಯಾ ಮೂವತ್ತೊಂದು ದಿವಸಗಳು ಎಲ್ಲರ ಮನೆಯಲ್ಲಿ ವಚನ ಒಂದು ಮನೆಯಲ್ಲಿ ಮಹಾಮನೆಯನ್ನು ಕಾರ್ಯವನ್ನು ನಡೆಸಿ ವಚನ ಶ್ರಾವಣವನ್ನು ನಡೆಸಿಕೊಡ್ತಾರೆ. ಆದ್ದರಿಂದ ನನಗೆ ಅವರ ಬಗ್ಗೆ ತುಂಬ ಹೆಮ್ಮೆ ಅನಿಸ್ತತೆ. ಅವರು ಮಹಾರಾಷ್ಟ್ರದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಕೈಗೊಂಡಿದ್ದರೂ ನಮ್ಮ ಕರ್ನಾಟಕದ ಬಗ್ಗೆ ಹೆಮ್ಮೆಯಿಂದ, ಅಂದರೆ ಕನ್ನಡದಲ್ಲಿ ಹೆಚ್ಚು ಅಧ್ಯಯನ ಮಾಡಿ ಎಲ್ಲ ಭಾಷೆಗಳಿಗೂ ಅವನ್ನ ಭಾಷಾಂತರ ಮಾಡುವ ಒಂದು ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ತಾಯಿಯವರಿಗೆ ತುಂಬ ದೇವರು ಅವರ ಆರೋಗ್ಯ ಹೆಚ್ಚು ಕೊಟ್ಟು ಇನ್ನೂ ಅಷ್ಟು ಹೆಚ್ಚು ವಚನಗಳ ಬಗ್ಗೆ ಸಂಗ್ರಹಣೆ ಮಾಡಿ ಮತ್ತು ಅದರ ಬಗ್ಗೆ ಪ್ರಚಾರವಾಗಲಿ ಅಂತೇಳಿ ಒಂದು ದೇವರು ಅವರಿಗೆ ಒಂದು ಶಕ್ತಿಯನ್ನು ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇಲ್ಲಿ ನನಗೆ ಈ ಮಹಾಮನೆಗೆ ಬರೋದಂದರೆ ನನಗೆ ಒಂದು ಹುಮ್ಮಸ್ಸ. ಯಾಕಂದರೆ ನನಗೆ ಸ್ವಲ್ಪ ಅನಾರೋಗ್ಯ ಇದ್ದರೂ ಕೂಡ ನನಗೆ ಇಲ್ಲಿ ಬಂದಾಗ ಸಮಾಧಾನ ಅನಿಸ್ತದೆ. ಎಂಥ ನನಗೆ ಕಷ್ಟ ಇದ್ದರೂ, ಒಮ್ಮೆ ಕಾಲು ಆಕ್ಸಿಡೆಂಟ್ ಆಯಿತು, ಒಮ್ಮೆ ಹಿಪ್ ಜಾಯಿಂಟ್ ಪ್ರಾಬ್ಲಮ್ ಆದರೂ ಮ್ಯಾಲೆ ಹತ್ತಿ ಹೋಗಿ ಹೋಗ್ತಿದ್ದೆ. ಅಪ್ಪವರು ಯಾಕೆ ಬರ್ತೀರಿ ನೀವು, ಮ್ಯಾಲೆ ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ನನಗೆ ಒಂದು ಸಲಹೆ ಕೊಡ್ತಿದ್ರು. ಆದರೂ ನನಗದು ಏನೋ ಏನೋ ಅವ್ರನ್ನ ಭೇಟಿ ಮೇಲೆ ಹೋಗಿ ಭೇಟಿಯಾದಾಗ ಒಂದು ಸಮಾಧಾನ. ಆದ್ದರಿಂದ ಅವರು ಯಾವಾಗಲೂ ನಮಗೆ ಪ್ರೋತ್ಸಾಹ ಕೊಟ್ಟು, ಇವನ್ ನಾನು ಇಲ್ಲಿ ನನ್ನ ಗೆಳತಿಯರು ಇದ್ದಾರೆ, ಅವರು ಕೂಡ ನಾವು ಉಪವಾಸವನ್ನು ಇಲ್ಲಿ ಕೈಕೊಂಡಿದ್ದೇವೆ. ಇಲ್ಲಿ ಉಪವಾಸ ಮಾಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಆದ್ದರಿಂದ ಎಲ್ಲರೂ ತಾವು ಉಪವಾಸದಲ್ಲಿ ಕೈಕೊಂಡ ಕೈಕೊಂಡಾಗ ನಿಮ್ಮ ರೋಗಗಳು ನಿವಾರಣೆ ಆಗ್ತಾವೆ. ಒಂದಲ್ಲ, ರೋಗಿಷ್ಟ ಅಲ್ಲ, ನಿಮ್ಮ ಮನಸ್ಸು ಶುದ್ಧಿ ಆಗುತ್ತೆ ಮತ್ತು ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಮತ್ತು ಯಾರು ವ್ಯಾಯಾಮ ಕಲ್ತಿಲ್ಲ ಅವರು ವ್ಯಾಯಾಮ ಕೂಡ ಕಲಿಸ್ತಾರೆ. ನಮ್ಮ ರಮೇಶ್ ಅವರು
ಯೋಗ ಯೋಗ
ಯೋಗ
ಯೋಗಾಸನ.
ಯೋಗಾಸನ ಕಲಿಸ್ತಾರೆ. ಅದಕ್ಕಿಂತ ಮೊದಲಕ್ಕೆ ಸುಗುಣಾತಾಯಿ ಅವರಿದ್ರು, ಹೆಣ್ಣು ಮಕ್ಕಳಿಗೂ ಸರಿಯಾಗಿ ಒಂದು ಪರಿಪಾಠ ಯೋಗ ಯೋಗದ ಬಗ್ಗೆ ಹೇಳಿಕೊಡ್ತಿದ್ರು. ಇಲ್ಲಿ ಬಂದರೆ ನಿಮಗೆ ನೆಮ್ಮದಿ ಸಿಗ್ತಂತ ಹೇಳಿ ಇಲ್ಲಿ ನನಗೆ ಒಂದೆರಡು ತೊದಲು ನುಡಿಗಳನ್ನು ಹೇಳಿ.
ಅವಕಾಶ ಮಾಡಿಕೊಟ್ಟಂತ ನನ್ನ ಅಪ್ಪಾಜಿಯವರಿಗೆ ಮತ್ತು ಇಲ್ಲಿ ಈ ಎಲ್ಲರಿಗೂ ಧನ್ಯವಾದಗಳು. ಶರಣ ಶರಣಾರ್ಥಿ.
ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ಹಿರಿಯ ಅನುಭವಿ ಶರಣರಿಗೆ ಶರಣು ಶರಣಾರ್ಥಿಗಳು. ಈಗ ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಮ್ಮುಖ ಸ್ಥಾನವನ್ನು ವಹಿಸಿರ್ತಕ್ಕಂಥ ಮಾತೆ ಓಂಕಾರೇಶ್ವರಿ ಅವರು. ಬಹುಶಃ ಬೆಂಗಳೂರಿಗೆ ತಾವು ಹೋದ್ರೆ ಮೂರು ನಾಲ್ಕು ಅಂತಸ್ತಿನ ಕಟ್ಟಡ, ಒಬ್ಬ ತಾಯಿಯಾಗಿ ಆ ಕಟ್ಟಡದಲ್ಲಿ ಬಸವ ಚಿಂತನೆಗಳು ಮತ್ತು ಯೋಗ ಕ್ಲಾಸಸ್ಗಳು. ಈಗಿನ ಒಂದು ಆ, ರೋಗ ಮುಕ್ತ ಸಮಾಜ ಆಗಬೇಕಾದ್ರೆ ಯೋಗ ಅತ್ಯವಶ್ಯಕ ಅನ್ನತಕ್ಕಂಥದ್ದನ್ನು.